Hey guys, welcome back to new vlog. Actually ಇವಾಗ ಟೈಮ್ ಈಗ 2:15 ಆಗೈತೆ ಗೈಸ್. ಇವತ್ತು ವ್ಲಾಗ್ ತುಂಬಾ ಲೇಟಾಗಿ ಶುರು ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ರೀಸನು, ಕುತ್ಕೊಂಡು ಬರೀ ಫಿಲಮ್ ನೋಡ್ತಿದ್ದೆ. ಪಾಪ ಅತ್ಲಾಗಿ ಇವ್ರ ಹತ್ರಕ್ಕೆ ಹೋಗಿ ಬರಲ್ಲ, ಮರ್ತೋಗಿತ್ತು. ಅದೇ HSRP ಹೋಗಿ ಒಂದ್ಸಲ ಫೋನ್ ಮಾಡ್ತೀರಾ?
ಹಾಂ ಹಾಂ ಹಾಂ. ಮುರಳಿ, ಅಂಗಡಿಲಿ ಇದೆಯಾ?
ಹಾ.
ಅದೇ ಮಗ ಬರ್ತಾ ಇದ್ದೆ HSRP ಇದಕ್ಕೆ.
ಹೌದಾ?
ಹಾಂ, ಇರ್ತೀಯವಾ?
ಎಷ್ಟೊತ್ತಾಗುತ್ತೆ?
ಏನೊಂದು 10 ನಿಮಿಷ.
ಸರಿ ಸರಿ, ಕಳ್ಸಿ. ನಾನು ಇದೊಂದು ಪ್ರಿಂಟ್ ಇತ್ತು, ಅದಕ್ಕೆ ಊಟಕ್ಕೆ ಹೋಗಿರ್ಲಿಲ್ಲ.
ಒಂದು 10 ನಿಮಿಷದಲ್ಲಿ ಬರ್ತಾನೆ.
ಸರಿ ಸರಿ.
ಸರಿ, ಆಯ್ತು ಆಯ್ತು.
ಹಾ.
ಅಂಕಲ್, ಅಪ್ಪ ಫೋನ್ ಮಾಡಿದ್ರಲ್ಲ HSRP.
4ನೇ ತಾರೀಕು ಸಂಜೆ ಹೋದ್ರು ಸರ್.
ಹ್ಞೂ. ಹೌದಾ?
4ರಿಂದ 6 ಕೊಟ್ಟಿದ್ದೀನಿ. ಅದೇ ಹೋಗ್ಬೋದು.
ಹ್ಞೂ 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 ಹ್ಞೂ.
ನಿಮಗೆ ಒಂದು ಇದು ಬರುತ್ತೆ, ಮೆಸೇಜ್ ಬರುತ್ತೆ.
ಹಾಂ.
ಅಂದರೆ ಡೆಲಿವರಿ ಆಗಿದೆಯಲ್ವ ಅಂತ. ಮಾಮೂಲಿ ಪಾರ್ಸಲ್ಸ್ ಬರುತ್ತಲ್ಲ, ಆ ಥರ ಬರುತ್ತೆ.
ಇದೇ ನಂಬರಿಗೆ ಬರುತ್ತಲ್ಲ, ಈಗ ನಾನು ಕೊಟ್ಟಿದ್ದೀನಲ್ಲ.
ಅದೇ ನಂಬರ್ ಈಗ ಕೊಟ್ಟಿದೆಯಲ್ಲ, ಅದೇ ನಂಬರ್.
ಹಾಂ, ಹೋಗಿದ್ದೆ ಪಾಪ. 4ನೇ ತಾರೀಕಿಂದ 7ನೇ ತಾರೀಕು ಅಷ್ಟೊತ್ತಿಗೆ ಬರುತ್ತಂತೆ. ಅಲ್ಲೇ ಅರ್ಪಿತಾ ಬಜಾಜು.
ಅಲ್ಲಿಗೆ ಬರುತ್ತಂತ.
ಹ್ಞೂ, ಅಲ್ಲಿಗೆ ಹೋಗಿ ಇಸ್ಕೋಬೇಕಂತೆ. ಚಿಕ್ಕ ಹಿಡ್ಕ. ಅದೇ HSRP number plate.
ಯಾವ ಗಾಡಿದು?
Pulsar ಹೇಮ ಮುಂದು. ಇದು ಸ್ನಾನಕ್ಕೆ ಹೋಗಿ ಬರ್ತೀನಿ. ಹಾಂ.
ಬೇರೆ ಏನು ಕೆಲಸ?
ಬೇರೆ ಕೆಲಸ ಐತಿ, ಈಗ 3 ಗಂಟೆ ಹಿಂಗೆ ಹೋಗೋದು.
ಅಲ್ಲ, ನಾನೇನು ಹೇಳಲಿ ಏನು ಕೆಲಸ? ಏನು ಮಾಡ್ತಿದ್ದೀರಾ? ವೆಲ್ಡಿಂಗು ಏನೇನೋ ಒಟ್ನಲ್ಲಿ ಮಾಡ್ತಾನೆ ಇರೋದೆ.
ಇದೇನಮ್ಮ, ಒಗ್ಗರಣೆ ಮೊಸರನ್ನ ಮಾಡಿಲ್ವಾ?
ಪಪ್ಪ ತಿನ್ನಲ್ಲ.
ಗೈಸ್, ನಮ್ಮಮ್ಮ ನಾರ್ಮಲ್ ಮೊಸರನ್ನ ಮಾಡಾರೆ ಗೈಸ್.
ಮಾಮೂಲಿ ನಾರ್ಮಲ್ ಎಲ್ಲ ಮೊಸರು, ಅನ್ನ ಮೊಸರು ಸೇರಿಸಿ ಕಲಸಿದ್ದೀನಿ ಅಷ್ಟೆ.
ಸರಿ, ಹೋಗಿ ಬರ್ಲಾ? ಬಾಯ್.
ಹುಷಾರಾ?
ಹ್ಞೂ, ಸರಿ ಅಮ್ಮ.
ಹುಷಾರಾಗಿ ಹೋಗ್ಬರೋ, ನಿಧಾನಕ್ಕೆ ಆದಷ್ಟು.
ಹ್ಞೂ ಹ್ಞೂ ಹ್ಞೂ. ಗೈಸ್, ಆ್ಯಕ್ಚುಲಿ ಇವಾಗ ನಾನು ಮತ್ತು ಲವ ಈಗ ಹಳೇಬೀಡು ಕಡೆಗೆ ಈಗ ಹೋಗ್ಬಿಟ್ಟು ಬರ್ತಿದ್ದೀವಿ. ಸೊ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡ, ಈಗ ಗೋಪುರ ಎಲ್ಲ ಫಿಟ್ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ನಮ್ಮ ಲವನ್ನ ಪಿಕ್ ಮಾಡ್ಕೊಂಡು ಒಟ್ಟಿಗೆ ಹೊರಡೋದು ಗೈಸ್. ಚಲೋ, ನಮ್ಮ 220 ಗಾಡಿನ. ಗೋಪುರದಲ್ಲಿ ವಿಡಿಯೋ ಮಾಡಿ ಎಷ್ಟು ದಿನ ಆಗೈತೆ ಅಂದರೆ ಸುಮಾರು ದಿನ ಬೇರೆ ಆಗೈತೆ ಗೈಸ್. ಆ್ಯಕ್ಚುಲಿ ಇವಾಗ ಟೈಮು 4 ಗಂಟೆ ಆಗಕ್ಕೆ ಬಂದೈತೆ. ಒಂದು 4 ಗಂಟೆಗೆ ಒಂದು 10 ನಿಮಿಷ. ಆ್ಯಕ್ಚುಲಿ ಇಲ್ಲಿಂದ ಒಂದು 3 ಗಂಟೆ ಹಂಗೆ ಒಳ್ಳೆ ಪ್ಲ್ಯಾನ್ ಇತ್ತು. ಬಟ್ ಸ್ನಾನ ಎಲ್ಲ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಸ್ವಲ್ಪ ಲೇಟ್ ಆಗೈತೆ. ಬಾ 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 ಲಲ್ಲಿ my lovely ಲಲ್ಲಿ. ಗೈಸ್ ನೋಡಿ, ನಮ್ಮ ಲವ ಎಷ್ಟು ಒಳ್ಳೆ ಹುಡುಗ ಅಂದರೆ ಅವನಿಗೂ ಹೆಲ್ಮೆಟ್ ತಗೊಂಡು ಬಂದವನೆ. ಲವ, ಬ್ಯಾಗ್ನ ಯಾತಕತ್ಯಾ? ಅದು ನನಗೆ ಒತ್ತುತ್ತೆ.
ಹ್ಞೂ ಆಯಿತಾ ಗೈಸ್? ಇವಾಗ ಗೋಪುರದಲ್ಲಿ ಇದೇ ನನ್ನ ಫಸ್ಟ್ ಲಾಂಗ್ ರೈಡ್ ಅಂದ್ಕೊಳ್ಳಿ. ಅದು ಅಲ್ಲ, ಎಷ್ಟು ಕಿಲೋಮೀಟ್ರ್ ಐತ್ಲಾ?
21.
21 ಐತಾ? ಹ್ಞೂ, ಅಲ್ಲಿ ಇನ್ನೇನು ಅದೇ ಲಾಂಗ್ ರೈಡ್ ಅಂದ್ಕೊಳ್ಳಿ. ಈ ಗೋಪುರ ತಗೊಂಡು ನಮ್ಮ ಮಳಲಿಗೂ ಹೋಗಿ ಬಂದಿಲ್ಲ ನಾನು ಈ ಥರ ಬೈಕ್ ರೈಡ್ ಮಾಡ್ಕೊಂಡು.
ನಾವು ಅಲ್ಲಾಡಲ್ಲ ತಾನೆ?
ಏ ಇಲ್ಲ ಇಲ್ಲ, ಆರಾಮಾಗಿ ಹಿಡ್ಕ, ಆರಾಮಾಗಿ ಹಿಂಗೆ
ಟೈಟ್ ಮಾಡೋದು.
ತಗೋ, ಆರಾಮಾಗಿ ಹಿಡ್ಕ. ಗೈಸ್ ಗಾಡಿಗೆ ಈಗ ಪೆಟ್ರೋಲು ಹಾಕ್ಸೋ ಆಯ್ತು ಗೈಸ್. ಈಗ ಆ್ಯಕ್ಚುಲಿ ಈಗ ನಾವು ಹಳೆಬೀಡಿಗೆ ಹೋಗ್ಬೇಕು ಅಂದರೆ ನಾವು ಸೀಗೆಗುಡ್ಡ ರೂಟಲ್ಲೇ ಹೋಗ್ಬೇಕೀಗ. ಆರಾಮಾಗಿ ಕೂತಿದ್ಯಾ ತಾನೆ?
ಹ್ಞೂ.
ಈ ನೆರಳು ರೋಡ್ ಮೇಲೆ ಹಿಂಗಿರೋದಕ್ಕೆ ಅವನ ಅಜ್ಜಿ ಎಲ್ಲೆಲ್ಲಿ ಗುಂಡಿ ಐತೆ ಎಲ್ಲೆಲ್ಲಿ ಹಂಸ ಐತೆ ಅನ್ನೋದೇ ಗೊತ್ತಾಗಲ್ಲ ಗುರು. ನೀವು ಯಾರಾದರೂ ಹಳೆಬೀಡು ಕಡೆಗೆ ಬಂದಿದ್ದೀರಾ ದೇವಸ್ಥಾನ ಕಡೆಗೆ ಕಮೆಂಟ್ ಮಾಡಿ. ಇದು ಆ್ಯಕ್ಚುಲಿ ನಾನು ಹೋಗ್ತಿರೋದು ಫಸ್ಟ್ ಟೈಮ್ ಇಲ್ಲ, ಆ್ಯಕ್ಚುಲಿ ವಿಸಿಟ್ ಮಾಡಿದ್ದೆ ಒಂದಿನ CT 100 ಸ್ಪ್ಲೆಂಡರೆಲ್ಲ ಹೋಗಿದ್ದೆ. ಬಟ್ ಅವತ್ತು ಏನಾಗಿತ್ತು ಅಂದರೆ ನಾನು ಅವತ್ತು ನಾನ್ ವೆಜ್ ತಿಂದಿದ್ದೆ. ಸೊ ಅದಕ್ಕೆ ದೇವಸ್ಥಾನ ಒಳಗಡೆ ಎಲ್ಲ ಹೋಗೋದು ಬೇಡ ಅಂದ್ಕೊಂಡು ಆಮೇಲೆ ವಾಪಸ್ ಬಂದಿದ್ದೆ. ಆದರೆ ನಮ್ಮ ಲವ ಮಾತ್ರ ಬೆಜ್ಜನ್ಸಲ ಹೋಗೋಣಂತೆ. ಲವ ನೀನು ಹಳೆಬೀಡಿಗೆ ಆ ದೇವಸ್ಥಾನಕ್ಕೆ ಎಷ್ಟು ಸಲ ಹೋಗಿದ್ಯಾ?
ಓ ಹಾಂ, ಒಂದು 3 ಸಲ ಹೋಗಿರ್ಬೋದು, 3-4 ಸಲ.
3 ಸಲ ಹೋಗಿದ್ಯಾ? ಯಾವ್ದ್ರಲ್ಲಿ, ಬೈಕಲ್ಲೇ?
ಇಲ್ಲ ಇಲ್ಲ, ಸ್ಕೂಲಲ್ಲಿ ಒಂದೆರಡು ಸಲ ಕರ್ಕೊಂಡೋಗಿದ್ರು.
ಸ್ಕೂಲಲ್ಲೇ 2 ಸಲ ಕರ್ಕೊಂಡು ಹೋಗಿದ್ರಾ?
ಹ್ಞೂ.
ಹಾಂ,
ಆಮೇಲೆ ಒಂದ್ಸಲ ಯಾವಾಗಲೋ ನಮ್ಮ ಅಪ್ಪನ ಜೊತೆ ಯಾವಾಗಲೋ ಹೋಗಿದ್ದೆ. ಇನ್ನೊಂದು ಒಟ್ಟಿಗೆ 4 ಸಲ ಹೋಗಿದ್ದೀನಿ ಕಣ.
ಹೌದಾ?
ನಮಗೆ ಅಲ್ಲಿ ಇದರಲ್ಲಿ ಹಳೆಬೀಡಿಗೆ ಹೋದಾಗ ಗೈಡ್ಗಳೆಲ್ಲ ಹೇಳ್ತಾರಲ್ಲ, ಅವ್ರಕಿನ್ನ ಚೆನ್ನಾಗಿ ನಮ್ಮ ಸ್ಕೂಲಿಗೆ ರಮೇಶ್ ಸರ್ ಅಂತ ಅವ್ರು ಕಾಲೇಜಿಗೆ ತಗೊಳ್ತಿದ್ದಿದ್ದು.
ಹಾಂ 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 ರಮೇಶ್ ಸರ್.
ಹಾಂ, ಅವರು ನಮಗೆ ಮಾತ್ರ ನೈನ್ತಲ್ಲಿದ್ದಾಗ ಸೋಷಿಯಲ್ ತಗೊಳಕ್ ಬರೋರು.
ಹಾಂ ಹಾಂ,
ಅವರೇ ಚೆನ್ನಾಗಿ ಹೇಳಿದ್ರು ಹಳೇಬೀಡು ಬಗ್ಗೆ ಫುಲ್ಲು ಡೀಟೇಲ್ಸ್ ಹೇಳಿದ್ರು ನಮ್ಗೆ ಅವಾಗ.
ಆ ಡೀಟೇಲ್ಸ್ ಎಲ್ಲ ಗ್ಯಾಪ್ನ ಐತಾನೆ ನಿಂಗೆ?
ಹಳೇಬೀಡು ಬೇಲೂರು ಬಗ್ಗೆ ಫುಲ್ ಡೀಟೇಲ್ಸ್ ಗೊತ್ತಿರೋ ಒಂದು 10 ಪಾಯಿಂಟ್ಗಳು ಜ್ಞಾಪಕ, ಎಲ್ಲ ಜ್ಞಾಪಕ ಇಲ್ಲ.
ಇವಾಗ ನನಗೆ ಇವನೇ ಗೈಡು ಅಂದ್ಕೊಳ್ಳಿ. ರೋಡ್ ಮಾತ್ರ ಕ್ರೇಜಿ, ಸುತ್ತ ಕಾಡು. ಇವಾಗ ಏನಾದ್ರು ಚಿರತೆ ಏನಾದ್ರು ಸಿಗ್ಬೇಕು, ಸಾಕಾಗಿರ್ತದೆ.
ಗಾಯ್ಸ್ ಅಲ್ಲಿ ನೋಡಿ, ಅಲ್ಲಿ ಸೀಗೆ ಗುಡ್ಡ ಅದಾವ, ವಿಂಡ್ ಮಿಲ್ ಕಾಣಿಸ್ತೈತೆ. ಲೆಫ್ಟ್ ಸೈಡಲ್ಲಿ ಒಂದು ಕೆರೆ ಐತೆ, ಒಳ್ಳೆ ವ್ಯೂ ಐತೆ. ವ್ಯೂ ನೋಡಿ ಗಾಯ್ಸ್, ವ್ಯೂ. ಬೈಕ್ ಓಡಿಸ್ತಿರ್ಬೇಕಿದ್ರೆ ಯಾವ್ದೇ ಕಾರಣಕ್ಕೂ ಯಾವಾಗಲೇ ಆಗಲಿ ಬೇಗ ತಲುಪಬೇಕು ಅಂತ ಓಡ್ಸಕ್ ಹೋಗ್ಬಿಡಿ. ಕಾರೇ ಆಗಲಿ ಬೈಕೇ ಆಗಲಿ ನಿಧಾನಕ್ಕೆ ಸುತ್ತಮುತ್ತ ವ್ಯೂಗಳನ್ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಓಡಿಸಿ. ಈಗ ನೀವೊಂದು ಪ್ಲೇಸಿಗೆ ಈಗ ಹೋಗ್ತಿದ್ದೀರಾ ಅಂದರೆ ಆ ಟ್ರಾವೆಲ್ ಮಾಡ್ತಾನೆ ಎಷ್ಟು ಪ್ಲೇಸಸ್ಗಳಿರೋದು ಗೊತ್ತಾ, ಅಂದರೆ ನೋಡೋಕ್ಕೆ ಸಖತ್ತಾಗಿರ್ತದೆ. ಅದಕ್ಕೆ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರಬೇಕು. ಗಾಯ್ಸ್ ಇನ್ನೇನು ಹತ್ರದಲ್ಲೇ ಬಂದ್ವಿ ಅನ್ಕಡೆ. ಹಿಂಗಿದ್ ಕೆರೆ ಕಾಣಿಸಿದ್ರೆ ಹಿಂಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ ಇದೆಯಲ್ಲ, ಇದು ಏನಾರು ಹಿಂಗೆ ಕೆರೆ ಕಾಣಿಸಿದ್ರೆ ಇನ್ನೇನು ಹತ್ರದಲ್ಲಿ ಬಂದ್ವಿ ಅಂತ. ಏನಕ್ಕಂದ್ರೆ ಅಲ್ಲಿ ಬೋಟಿಂಗ್ ಎಲ್ಲ ಮಾಡ್ತವ್ರೆ, ಅಲ್ಲ ಬೋಟಿಂಗ್ ಎಲ್ಲ ಫಿಶಿಂಗ್ ಮಾಡ್ತವ್ರೆ. ಬಟ್ ಆ್ಯಕ್ಚುಲಿ ಇಲ್ಲೆಲ್ಲ ಹಂಗೆ ಗೇಮ್ಸ್ ಎಲ್ಲ ಇದೆ. ಒಂದಿನ ನಾವು ಫ್ರೆಂಡ್ಸ್ ಬಂದಿದ್ವಿ ಆ್ಯಕ್ಚುಲಿ ಕಾಲೇಜ್ ಟೈಮಲ್ಲೇ, ಕ್ಲಾಸ್ ಬಂಕ್ ಮಾಡ್ಬಿಟ್ಟು ಬಂದಿದ್ವಿ. ಫುಲ್ಲು ಬೋಟಿಂಗು, ಅದೇ ಬನಾನಾ ರೈಡಿಂಗು ಎಲ್ಲ ಇತ್ತು. ಆಹಾ, ಹೆಂಗೆ ಕಾಣ್ತೈತೆ ನೋಡಿ ಇಲ್ಲಿ ಆ ಸೂರ್ಯನ ರಿಫ್ಲೆಕ್ಟಿಗೆ ಹೊತ್ಕು ಕೆರೆ ಸಖತ್ತಾಗಿ ಕಾಣ್ತೈತೆ. ಏನು ಎಂಟ್ರಿ ಚಾರ್ಜ್ ಏನೋ ಇರ್ತದ?
ಅವಾಗೆಲ್ಲ ಇರಲಿಲ್ಲ.
20 ಅಣ್ಣ. ಗೈಸ್ ಪಾರ್ಕಿಂಗ್ ಚಾರ್ಜು 20 ರೂಪಾಯಿ parking charge. Don't worry baby ಚಿನ್ನ. ಅಲ್ಲ ಇಲ್ಲ ಯಾಕನಾ? ಎಸ್ ಅಂತೂ ರೀಚ್ ಆದ್ವಿ ಗಾಯ್ಸ್. ಗಾಯ್ಸ್ ಎಂಟ್ರೆನ್ಸು ಬ್ಯಾಗ್ ಕೊಡು, ಹಾಕತ್ತೀನಿ.
ಬಿಡು ಬಿಡು ನಡಿ.
ಪರವಾಗಿಲ್ಲ ಗುರು, ಈಗ ಟೈಮ್ ಈಗ 4:30 ಆಗೈತೆ. ಬಟ್ ಟೂರಿಸ್ಟ್ಗಳು ಬಂದವ್ರೆ, ಪರವಾಗಿಲ್ಲ. ನಾನೇನು ಜಾಸ್ತಿ ಹೌದಾ, ನಾವು ಅವತ್ತು ಬಂದಿದ್ವಿ, ಅದೇ ನಾವು ಆ ಕಡೆ ಗೇಟ್ ನೋಡ್ಕೊಂಡು ವಾಪಸ್ ಹೋದ್ವಿ, ಕ್ಲೋಸ್ ಆಗಿದೆ ಅಂತ.
ಜನ ಯಾವಾಗಲೂ ಇರ್ತಾರೆ. ಹ್ಞೂ ಹ್ಞೂ.
ಸೇಮ್ ಬೇಲೂರೇ ವೈಬ್ ಬರ್ತೈತೆ.
ಇಲ್ಲಿ ಏನು ವಿಶೇಷ ಗೊತ್ತಾ?
ಹ್ಞೂ ಹ್ಞೂ
ಒಂದು ಪಿಲ್ಲರು ಒಂದೇ ಥರ ಮಾಡಿಲ್ಲ, ಎಲ್ಲ ಪಿಲ್ಲರು ಬೇರೆ ಬೇರೆ ಥರ.
ಹ್ಞೂ ಹ್ಞೂ ಹ್ಞೂ
ಟೋಟಲ್ ಏನೋ 120 ಪಿಲ್ಲರ್ ಐತಂತೆ.
ಹ್ಞೂ
ಆ 120 ಪಿಲ್ಲರು ಬೇರೆ ಬೇರೆ ಥರ ಐತೆ. ಯಾಕೆ ಅಂದರೆ ನಟರಾಜ 120 ಥರ ನೃತ್ಯ ಮಾಡ್ತಿದ್ನಂತೆ.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಒಂದೊಂದು ಪಿಲ್ಲರ್ನು ಬೇರೆ ಬೇರೆ ಥರ ಮಾಡಿರೋದು. ಏನು ಗೊತ್ತಾ, ಸೇಮ್ ಕ್ರಾಕ್ಸ್ ಅಲ್ಲೇ ಯಾರೋ ಬಿಟ್ಟವ್ರೆ, ಮಿಸ್ ಆಗ ಅವ್ರದ್ದು ಅಂತ ನಂದು ನಿಂದಲ್ಲ, ನಂದು ಇಲ್ಲಿ ಬ್ಲ್ಯಾಕ್ ಐತಲ್ಲಿ.
ಹಾಂ ಹ್ಞೂ ಯಾರು ನಂದ? ನಂದ ನೋಡು, ಅದೇ ಏನಾರು ಚೆನ್ನಾಗಿರ ಅದೇ ಹಾಕ ನೀನು.
ಹ್ಞೂ, ಯಾಕೆ?
ಒಳಗಡೆ ವಿಡಿಯೋ ಮಾಡ್ಬೋದಾ ಸರ್? ಒಳಗಡೆ ವಿಡಿಯೋ ಮಾಡ್ಬೋದಾ? ವಿಡಿಯೋ ನೀನು ಅಲ್ಲ ಇಲ್ಲ ಗೈಸ್, ಒಳಗಡೆ ವಿಡಿಯೋ ಏನೋ ಅಲ್ಲ ಏನೋ ಇಲ್ವಂತೆ. ಹಂಗೆ ಹೊರಗಡೆಯಿಂದನೇ ನಿಮಗೆ ತೋರಿಸ್ತೀನಿ ಬಿಡಿ. ಬಾ ಫಸ್ಟ್. ಹಾಂ ಹಾಂ ಹೌದಾ? Okay okay. ಹಾಂ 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 ಹಾಂ.
ಹೊರಗಡೆ ಅಲ್ಲ, ಒಳಗಡೆ ಅದು ಮೇಲ್ಗಡೆ ಇದಾಕಿದ್ರಲ್ಲ, ಅದೊಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೋಬೋದ ಅಂತ.
ಅಣ್ಣಲ್ಲಿ ಫೋಟೋ ತೆಗಿಬೋದಲ್ಲ? ಸರಿ ಸರಿ ಸರಿ.
ಇಲ್ಲಿ ನೋಡು, 11 ಸ್ಟೆಪ್ ಏನೋ ಐತೆ.
ಹಾಂ
ಫುಲ್ ಕೆಳಗಡೆ ಆನೆ, ಆಮೇಲೆ ಅದಿನ್ ಮೇಲ್ಗಡೆ ಇನ್ನೇನು ಸಿಂಹ ಅನ್ಸುತ್ತದು.
ಹಾಂ. ಸಿಂಹ ಸಿಂಹ. ಹಾಂ.
ಅದ್ರ ಮೇಲ್ಗಡೆ ಬಳ್ಳಿ, ಅದ್ರ ಮೇಲ್ಗಡೆ ಕುದುರೆ, ಮತ್ತೆ ಬಳ್ಳಿ. ಮಾಮೂಲಿ ಶಿಲ್ಪಕಲಾಕೃತಿಯನ್ನ ಮಾಡೋರು. ಅದ್ರ ಮೇಲಿರೋದು ಮಕರ, ಅದೇನೋ ಸಾಂಬಾರ್ ಪಣೆ ಅಂತಾರೆ, ಮಕರ ಅಂತಾರೆ. ಅದ್ರ ಮೇಲೆ ನವಿಲು.
ಹ್ಞೂ ಹ್ಞೂ ಹ್ಞೂ.
ಟೋಟಲ್ ಏನೇನೋ 11 ಸ್ಟೆಪ್ಪು ಅಂತಾರೆ.
ಗೈಡಿಗೆ ಎಷ್ಟು ಕೊಡಬೇಕು ದುಡ್ಡು?
ಗೊತ್ತಿಲ್ಲ.
ಗೈಸ್, ಇದೆಲ್ಲ ನೋಡಿ ಗುರು, ಇಲ್ಲಿ ಡೀಟೇಲಿಂಗ್ ನೋಡಿ, ಇಲ್ಲಿ ಎಷ್ಟು ಸಗದಾಗೈತೆ ಇವೆಲ್ಲ.
ಬಳಪದ ಕಲ್ಲು ಇವೆಲ್ಲ, ಬಳಪದ ಕಲ್ಲು.
ಹಾಂ, ಬಳಪ. ಹ್ಞೂ ಹ್ಞೂ ಹ್ಞೂ.
ನೀನೇನಾದ್ರು ಅದನ್ನ ಕೈಯಲ್ಲಿ ಹಿಡ್ಕೊಂಡು ಎಳೆದ್ರೆ ಮುರಿದೋಗುತ್ತೆ, ಮುಟ್ಟಂಗಿಲ್ಲ ಅಂತ ಹಾಕವ್ರೆ.
ಓ, ಮುಟ್ಟಂಗಿಲ್ವಾ?
ಯಾಕೆ ಅಂದ್ರೆ ಬಳಪದ ಕಲ್ಲು ಅಷ್ಟೊಂದು ಗಟ್ಟಿ ಇರಲ್ವಲ್ಲ, ಇದು ಅಟ್ಯಾಕ್ ಆದಾಗ.
ಗೈಸ್, ಇದು ಕಲ್ಲು ಮುಟ್ಟಂಗಿಲ್ವಂತೆ, ಬಟ್ ಆದ್ರೂ ಸಾಕಾಗೈತೆ ಗುರು. ಡೀಟೇಲಿಂಗ್ ಎಲ್ಲ ನೋಡ್ರಿ ಇಲ್ಲಿ.
ಇದೊಂದು ತೋರ್ಸು ಅಂದ್ರೆ ನೀನು ಈ ಹಳೆಬೀಡು ದೇವಸ್ಥಾನಕ್ಕೆ ಬಂದ್ರೆ ಜಾಸ್ತಿ ನರಸಿಂಹಸ್ವಾಮಿ ನೋಡ್ಬೇಕು.
ಹ್ಞೂ
ಯಾಕೆ ಅಂದ್ರೆ ಇಲ್ಲಿ ನರಸಿಂಹಸ್ವಾಮಿ ದೇವರು ಅಂದ್ರೆ ಒಟ್ಟಿಗೆ ಹೊಯ್ಸಳೇಶ್ವರ, ಒಟ್ಟಿಗೆ ನರಸಿಂಹಸ್ವಾಮಿದು ಜಾಸ್ತಿ ಕೆತ್ತನೆ ಮಾಡಿರ್ತಾರೆ, ಎಲ್ಲ ಕಡೆನೂ ಕೆತ್ತನೆ ಮಾಡಿರ್ತಾರೆ ನರಸಿಂಹಸ್ವಾಮಿದು.
ಹ್ಞೂ. ಯಾಕೆ? ಹೌದಾ? ಮೇಯ್ನು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆನೆನೇ ಕೆಳಗಡೆ ಯಾಕೈತೆ ಅಂತ ಅಂದ್ರೆ ತುರುವೇಕೆರೆಯಿಂದ ಬಳಪದ ಕಲ್ಲನ್ನ ಆನೆಯಿಂದ ಎಳಸ್ಕೊಂಡು ತಂದಿರೋದು.
ಹ್ಞೂ ಹ್ಞೂ.
ಅದಕ್ಕೆ ಆನೆದು ಮೂಮೆಂಟ್ ಐತೆ ನೋಡಿ ಕೆಳಗಡೆ.
ಓಹೋ. ಏನೇನು ಈ ದೇವಸ್ಥಾನದಲ್ಲಿ ಮಹಾಭಾರತನೇ ಕೆತ್ತನೆ ಮಾಡೋರಾ?
ಅಂದ್ರೆ ಮಹಾಭಾರತ ದೃಶ್ಯಗಳನ್ನ ಅಲ್ಲೇ ಅರ್ಜುನ ಬಾಣ ಬಿಡೋದೆಲ್ಲ ಹಾಕೋರ್ ನೋಡು.
ಎಲ್ಲಿ? ಹ್ಞೂ ಹ್ಞೂ, ಇದಾ? ಇದು ಅರ್ಜುನ ಬಾಣ ಬಿಡ್ತಿರೋದಂತೆ ನೋಡ್ರಿ ಇಲ್ಲಿ. ಸಾಕದಾಗೈತೆ.
ಇನ್ನೂ ದೇವಸ್ಥಾನ ಪೂರ್ತಿ ಕಂಪ್ಲೀಟ್ ಆಗಿಲ್ಲ.
ಹೌದಾ?
ಅದು ಗೂಗಲಲ್ಲಿ ನೋಡಿದ್ರೆ ಬುಕ್ಕಲ್ಲೆಲ್ಲ ಮೆನ್ಷನ್ ಆಗಿರಂಗೆ ಒಂದು 89 ವರ್ಷ ಅಂತ ಬರುತ್ತೆ.
ಹಾಂ, ಬಾ ಮಾತಾಡ್ಕೊಂಡು ಹೋಗೋಣ.
ಅಂದ್ರೆ ಇಲ್ಲೇ ಐತ್ ನೋಡು, ಇಲ್ಲಿ ನೋಡಿ, ಇಲ್ಲಿ ಟೋಟಲ್ ತಗೊಂಡ್ರೆ 190 ವರ್ಷ ಕಲ್ ಕೂರ್ಸವ್ರಲ್ಲ.
ಹಾಂ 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 ಹಾಂ
ಇಲ್ಲಿ ಇನ್ನೂ ಕೆತ್ತನೆ ಆಗಿಲ್ಲ. ಇಲ್ಲಿ ಇಲ್ಲ, ಅರ್ಧ ಮಾಡೋ ನೋಡು, ಸ್ವಲ್ಪ ಹಂಗೆ ಇದನ್ನ ಇಟ್ಕೊಟ್ಟವ್ರೆ, ಫುಲ್ ಕೆತ್ತನೆ ಮಾಡಿಲ್ಲ ಅದನ್ನ.
ಹಾಂ. Correct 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 correct. ಹಾಂ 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 ಹಾಂ. ಹಂಗಾರೆ ಇದು ಹಂಗಾರೆ ಇನ್ನೂ ಮುಂದಕ್ಕೆ ಕಂಟಿನ್ಯೂ ಮಾಡ್ತಾರೆ.
ಮಾಡಲ್ಲ, ಯಾರು ಮಾಡ್ತಾರೆ?
ಮಾಡಲ್ಲ ಯಾಕೆ?
ಅದು 190 ವರ್ಷದ ತನಕ ಆದ್ರೂ ಕಂಪ್ಲೀಟ್. ಇಲ್ಲಿ ನೋಡು.
ನೀನೇ ಬಾರ್ಲತ್ಲಾಗಿ.
ಆಮೇಲೆ 2 ಸಲ ಅಟ್ಯಾಕ್ ಆಗಿರೋದು.
ಯಾರು ಮಾಡಿದ ಅಟ್ಯಾಕು?
ಅಲಾವುದ್ದೀನ್ ಖಿಲ್ಜಿ ಮತ್ತೆ ಮೊಹಮ್ಮದ್ ಬಿನ್ ತುಗ್ಲಕ್. ಇಲ್ಲ ಇಲ್ಲ ಐತ್ ನೋಡಿ ಇಲ್ಲಿ ಚಕ್ರವ್ಯೂಹ. ಅದು ದ್ರೋಣಾಚಾರ್ಯ,
ಯಾವ್ದು ಯಾವ್ದು ಯಾವುದು ದ್ರೋಣಾಚಾರ್ಯ? ಹಾಂ.
ಅರ್ಜುನ ಮತ್ತೆ ಸಾರಥಿ ಕೃಷ್ಣ.
ಹ್ಞೂ.
10 ತಲೆ ರಾವಣ.
ಅದಾ ಅಲ್ಲಿ ಅಲ್ಲಿ ಅಲ್ಲಿ.
10 ತಲೆ ರಾವಣ, 20 ಕೈಗಳು.
ಹಾಂ.
ಆಮೇಲೆ ಕಾಲ್ ಬೆಂಡ್ ಮಾಡಿರೋದು ತೋರ್ಸವ್ರಲ್ಲ, ಯಾಕೆ ಅಂದ್ರೆ ಅಲ್ಲಿ ಶಿವ ಕಾಲಿಟ್ಟು ಸ್ವಲ್ಪ ಭೂಮಿನ ಪ್ರೆಸ್ ಮಾಡ್ದಂಗೈತೆ.
ಹ್ಞೂ
ಅದು ಶಿವ ಇನ್ನೂ ಭಾರನ ಕೊಡ್ತಿರಂಗೆ, ಅದಕ್ಕೆ ಆ ಭಾರ ತಡೆಯೋಕ್ಕಾಗ್ದಲೆ ಕಾಲು ವಕ್ರ, ಕಾಲು ಸ್ವಲ್ಪ ವಕ್ರ
ಹ್ಞೂ ಹ್ಞೂ. ಕಾಲು ಬೆಂಡಾಗಿರೋದಾ? ನೋಡಿ ಇಲ್ಲಿ, ಇದು ರಾವಣ ಅಂತೆ. ನಮ್ಮ ಲವ ಹೇಳ್ದಂಗೆ ನೋಡಿ ಇಲ್ಲಿ ಕಾಲಲ್ಲಿ ಬೆಂಡಾಗೈತೆ ಅಲ್ಲಿ.
ಇನ್ನೇನು ರಾವಣನೂ ಶಿವನ್ ಭಕ್ತ ಅಲ್ವಾ?
ಅದು ಇವಾಗ ಎಷ್ಟೋ ಶ್ಲೋಕಗಳೆಲ್ಲ ಇಲ್ಲ ಐತಲ್ಲ ಶಿವಂದು, ಅದೆಲ್ಲ ಬರ್ದಿರೋದೇ ರಾವಣ.
ಹ್ಞೂ.
ಇನ್ಕಂಪ್ಲೀಟ್ ಆಗಿರೋದು ಇಲ್ಲೂ ಐತೆ ನೋಡು, ಇನ್ನೂ ಪೂರ್ತಿ ಕೆತ್ತನೆ ಮಾಡಿಲ್ಲ. ಎಲ್ಲರೂ ಬಂದು ಸುಮ್ಮನೆ ನೋಡಿ ನೋಡಿ ಹೋಗ್ತಾರೆ. ಇಲ್ಲಿ ಎರಡು ನಂದಿ ಇರೋದು. ಆ ಕಡೆ ದೇವಸ್ಥಾನದಲ್ಲೂ ನಂದಿ ಐತೆ, ಈ ಕಡೆ ದೇವಸ್ಥಾನದಲ್ಲಿ ನಂದಿ ಐತೆ.
ಹಾಂ. ಹ್ಞೂ
ಇಡೀ ಭಾರತದಲ್ಲಿರೋ ನಂದಿಗಳನ್ನ ಅಳತೆ ಮಾಡವ್ರೆ.
ಹ್ಞೂ
ಅದು ಆರನೇ ಸ್ಥಾನ, ಆರನೇ ಸ್ಥಾನನೂ ಆರನೇ ಸ್ಥಾನ ಏಳನೇ ಸ್ಥಾನ ಒಟ್ಟಿಗೆ ಎರಡರೊಂದು ಹೈಟಲ್ಲಿ.
ಹ್ಞೂ. ಅದು ಅದು ಆ ಕಡೆ ಇರೋದಾ? ಹಾಂ ಹಾಂ ಹಾಂ.
ಆಮೇಲೆ ಡೀಟೇಲಿಂಗಲ್ಲಿ ಇಡೀ ಭಾರತಕ್ಕೆ ಮೊದಲನೇ ಸ್ಥಾನ ಈ ನಂದಿ. ನೀರೊಳಗೆ ಹೋದಾಗ ಏನೋ ಭೀಮಂಗೆ ಹಾವುಗಳೆಲ್ಲ ಕಚ್ಚುತ್ತಲ್ಲ, ನೀರೊಳಗೆ ಎಸ್ತಿರ್ತಾರಲ್ಲ, ಒಂದು ಆ ಥರ ದೃಶ್ಯನ ರೀಕ್ರಿಯೇಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ. ಗೈಸ್, ಯುದ್ಧದ ಸಿಚುವೇಶನ್ನು ಇಲ್ಲಿ ಮತ್ತೆ ಹೆಂಗೆ ಕ್ರಿಯೇಟ್ ಮಾಡೋರು ನೋಡಿ ಇಲ್ಲಿ. ಇಲ್ಲಿ
ಅರ್ಜುನ ಮತ್ತೆ ದ್ರೋಣಾಚಾರ್ಯರು.
ಆ ಬಾಣನ ಹೆಂಗೆ ಮಾಡೋರು ನೋಡು, ಸಪ್ರೇಟ್ ಆಗುತ್ತಲ್ಲ.
ಅದಕ್ಕೆ ಏನೋ ಒಂದು ಹೆಸರೈತೆ, ಮರ್ತೋಗ್ಬಿಟ್ಟೈತೆ ನಾನು.
ಅಕಸ್ಮಾತ್ ನಿಜ ನಾನೇನಾರು ಹಿಂಗೆ ಒಬ್ಬನೇ ಬಂದಿದ್ದಿದ್ರೆ, ಓ ಚೆನ್ನಾಗೈತೆ, ಓ ಚೆನ್ನಾಗಿ ಕೆತ್ತವ್ರೆ ಅನ್ಕೊಂಡು ಸುಮ್ಮನೆ ಹೋಗ್ತಿದ್ದೆ. ಬಟ್ ಇಂಥ ಜಾಗಕ್ಕೆಲ್ಲ ಬಂದಾಗ ಯಾರಾದರೂ ಗೈಡ್ ನಿಂಗೆ ಕರ್ಕೊಂಡು ಬರ್ಬೇಕು ಗುರು.
ಭೀಮ ಆನೆಗಳ ಜೊತೆ ಕಾದಾಡ್ತಿರ್ಬೇಕಾರೆ ಆನೆ ಅವನಿಗೆ 1000 ಆನೆ ಶಕ್ತಿ ಅಂತಾರಲ್ಲ, ಹೊಡ್ದಾಡ್ ಹೊಡ್ದಾಡ್ ಆನೆ ಜೊತೆಗಳೆಲ್ಲ ಯುದ್ಧ ಮಾಡಿ ಅದನ್ನೆಲ್ಲ ಹಿಂಗ್ ರಾಶಿ ಹಾಕವನೆ.
ಆ ಹಾಂ ಆನೆ.
ಅದ್ರ ಮಧ್ಯದಲ್ಲಿ ಹಂಗೆ ಜನಗಳೆಲ್ಲ ಅವ್ರೆ ನೋಡಿ.
ಹಾಂ
ಇಲ್ಲಿ ಬೈನಾಕ್ಯುಲರ್ ಹಿಡ್ದಿರೋದು,
ಹಾಂ ಹಾಂ ಹಾಂ.
ಇದು ಯುದ್ಧನ ತೋರಿಸ್ತಿರೋದು ನಡೀತಾ ಇರ್ಬೇಕಾರೆ.
ಓ, ಇವು ಧೃತರಾಷ್ಟ್ರಗೆ. ಹಾಂ ಹಾಂ ಹಾಂ.
ಇದು ಹಳೆ ಬೀಡು ಅಂತ ಐತಲ್ಲ, ಇದ್ರನ್ನ ಹಳೆ ಹೆಸರು ಹಾಳಾದ ಬೀಡು ಅಂತ.
ಹ್ಞೂ. ಆಳದ ಬೀಡು.
ಯುದ್ಧ ಆಗಿತ್ತಲ್ಲ ಆಗ್ಲಿಂದನೇ ಹಾಳಾದ ಬೀಡು ಅನ್ನೋರಂತೆ. ಅದನ್ನ ಕರೆದು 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 ಹಳೆ ಬೀಡಾಗೈತೆ.
ಹ್ಞೂ.
ಮುಖ್ಯ ಹೆಸರು ದ್ವಾರ ಸಮುದ್ರ.